ಪಾಪದ ಮೂಟೆ ನಿನ್ನ ಹೆಗಲು ಹೊತ್ತಿದೆ ಹ್ಮ್ ಎತ್ತ ನಿನ್ನ ಗಾಂಡೀವ ಕೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ ಅಥವಾ ಶಿವನನ್ನು ಗೆದ್ದೆ ಬಲಿನ ಅಹಂಕಾರ ನನ್ನಿಂದಲೇ ಮಣ್ಣ ಬಲಿ ಮದಾಂಧ ಅವನಿವನನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿಸಿ ಬಸ್ ಯಂತ್ರವನ್ನು ಭೇದಿಸಿ ರಣಾಂಗದಲ್ಲಿ ವೀರ ವಿಹಾರ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ತಲೆ ಕಾಯ್ದು ಕಾಪಾಡಿ ಜಯ ತಂದಿಟ್ಟು ನಂತರ ನೀನು ತೃಣಕ್ಕೆ ಸಮಾನ ಆಹಾಹಾ ಸಬೆಯೊಳಗೆ ದೌಪತಿಯಾ ಸಿರೆಯನು ಸೆರವಾಗೆ ಇಲ್ಲಿ ಅಡಗಿದ್ದು ಈ ನಿನ್ನ ಶೌರ್ಯ ನೂಪುರಂಗಳ को गए सी